ಹಾಂ.
ಕನ್ನಡದಲ್ಲಿ ಮಾತಾಡಿ ಅಮ್ಮ, ಅದ್ರಲ್ಲಿ ಏನ್ ಡೌಟೇ ಬೇಡ ನಿಮ್ಗೆ.
ಮಾತಾಡ್ತೀವಿ, ಬಟ್ ಆದರೆ ಅವ್ರಿಗೆ
ಅವ್ರು ಅರ್ಥ ಮಾಡ್ಕೊತಾರೆ ತಗೊಳ್ಳಿ. ನಾವು ಅವ್ರ ಭಾಷೆ ಅರ್ಥ ಮಾಡ್ಕೊಳ್ಳಲ್ಲ, ಅವ್ರು ಅರ್ಥ ಮಾಡ್ಕೊತಾರೆ.
ನಮಗೆ ಇಂಗ್ಲೀಷ್ ಬರಲ್ಲ, ಅದೇ ಪ್ರಾಬ್ಲಮ್ಮು. ಈಗ ಅವ್ರು ಇಂಗ್ಲೀಷ್ ಹೇಳಿದ್ರೆ ನಿಮ್ಮೆಲ್ರಿಗೂ ಅರ್ಥ ಆಯಿತು, ನಾವು ಕನ್ನಡ ಒಂದೇ ಬರೋದು.
ಅಮ್ಮ, ಇವತ್ತು ಪ್ರೆಸ್ ಮೀಟ್, ಪ್ರೆಸ್ಸಿಗೆ ಮಾತಾಡಿ, ಆಮೇಲೆ ನೀವು ಆಮೇಲೆ ಎಕ್ಸ್ಪ್ಲೇನ್ ಮಾಡಿ.
ಹಾಂ, ಓಕೆ, ಒಳ್ಳೆಯದು, ಗುಡ್. ಆಯಿತಾ? ಎಲ್ರಿಗೂ ನಮಸ್ಕಾರ. ನೀವೆಲ್ಲರೂ ಬಂದಿರೋದು ಫಸ್ಟ್ ಆಫ್ ಆಲ್ ಖುಷಿ ಆಗ್ತಿದೆ ನನಗೆ. ಇದೇ ಥರ ನೀವೆಲ್ಲರೂ ಬಂದು ನಮ್ಮದು ಯಾವುದೇ ಮುಂದಿನ ಕೆಲಸಗಳಿಗೂ ನಿಮ್ಮ ಸಪೋರ್ಟ್ ತುಂಬ ಬೇಕು. ಇವಾಗ ನಾನು ತೊಗೊಂಡಿರೋ ಘಾಟಿ ಸಿನಿಮಾಗೆ ನಿಮ್ಮೆಲ್ಲರೂ ಪ್ರೋತ್ಸಾಹ ಬೇಕು. ಇದೇ ಥರ ನೀವೆಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನೀವುಗಳು ನಮಗೆ ಒಳ್ಳೆ ಪ್ರೋತ್ಸಾಹ ಕೊಡಬೇಕು. ಮೊದಲನೇದಾಗಿ ಪ್ರೆಸ್ ಅವ್ರಿಗೆ, ಮೀಡಿಯಾದವ್ರಿಗೆ, ಪೇಪರ್ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ನೀವುಗಳೆಲ್ಲ ಬರೆದು ನೀವೆಲ್ಲ ಸರಿಯಾಗಿ ನಮಗೊಂದು ತಲುಪಿಸಿದ್ರೆ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆ ಖುಷಿಯಾಗಿ ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ, ಆಯಿತಾ? ಆಮೇಲೆ ನನಗೇನೆಂದರೆ ನಮ್ಮ ಹುಡುಗಿ, ಕನ್ನಡದ ಹುಡುಗಿ ಅನುಷ್ಕಾ ಶೆಟ್ಟಿ, ಗೊತ್ತಾಯ್ತಾ? ನಾವು ಅನುಷ್ಕಾ ಅಂತ ಕರಿತೀವಿ, ಇವ್ರು ಸ್ವೀಟಿ ಅಂತ ಕರೀತಾರಂತ ಅಲ್ಲಿ ಚಪ್ಟಾರ್ ಕದಂಡಿ. ಇಲ್ಲಿ ಕನ್ನಡದಲ್ಲಿ ಅನುಷ್ಕಾ ಅನ್ನೋದು ಒಂದು ನಮ್ಮನೆ ಮಗಳಿದ್ದಂಗೆ. ಹಾಗಾಗಿ ನನಗೆ ತಗೋಬೇಕಾದ್ರೆ ಫಸ್ಟು ನಾವು ಲೇಡಿ ಆಗಿದ್ರಿಂದ ಲೇಡೀಸ್ ತೊಗೊಳ್ಳೋಣ ಅಂತ ಮನ್ಸಿಗೆ ಬಂದಿದ್ದರಿಂದ ಫಸ್ಟ್ ಇದನ್ನೇ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇದೇ ಥರ ಮುಂದಿನ ದಿನಗಳಲ್ಲಿ ಇವ್ರ ಬ್ಯಾನರು, ನಮ್ಮ ಬ್ಯಾನರು ಎಲ್ಲ ಸೇರಿ ಒಳ್ಳೊಳ್ಳೆ ಸಿನಿಮಾಗಳಾಗಲಿ, ಒಳ್ಳೆ ಡಿಸ್ಟ್ರಿಬ್ಯೂಷನ್ ಆಗಲಿ ತೊಗೊಳ್ತಾ ಇರ್ತೀವಿ. ಎಲ್ಲರೂ ನಿಮ್ಮ ಸಪೋರ್ಟ್ ನಮ್ಗೆ ಹಿಂಗೆ ಇರಲಿ. ಮುಂದಿನ ದಿನಗಳಲ್ಲಿ ಹಿಂಗೆ ಒಳ್ಳೊಳ್ಳೆ ಕೆಲಸ ಮಾಡೋಣ, ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ. ಇಷ್ಟೇ, thank you.
ಎಷ್ಟು ಥಿಯೇಟರ್ ಪ್ಲಾನ್ ಎಷ್ಟು ಥಿಯೇಟರ್ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಹಾಂ, ಎಷ್ಟೋ ಒಂದು 100 ಮಾಡಿದ್ದೀವಿ, ಈಗ ಮುಂದಿನ ದಿನಗಳಲ್ಲಿ ಹೆಚ್ಚಿಸ್ಕೊಂಡು ಹೋಗ್ತೀವಿ.
ಯಾರ ಥ್ರೂ ಮಾಡ್ತಾ ಇದ್ದೀರಾ?
ಯಾರ ಥ್ರೂ ಅಂದರೆ
ಅಂದ್ರೆ ಡಿಸ್ಟ್ರಿಬ್ಯೂಷನ್ ಎಲ್ಲ ಯಾರು ಬೇರೆ ಜೊತೆಗೆ ಸಪೋರ್ಟ್ ತಗೊಂಡಿದ್ದೀರಾ, ನೀವೇ ಡೈರೆಕ್ಟ್ ಮಾಡ್ತಿದ್ದೀರಾ, ಹೆಂಗೆ?
ನಾನೊಬ್ಳೆ.
ಅಮ್ಮ, ಈಗ ನೀವು ಫಸ್ಟ್
ಮ್ಯಾಮ್, ಇದು ಕನ್ನಡದ ನಟಿ ಅನುಷ್ಕಾ ಶೆಟ್ಟಿ ಅವರಿರೋ ಮೂವಿ ಅಂಡ್ ಇವಾಗ ನೀವು ಮೊದಲನೇ ಬಾರಿಗೆ ಡಿಸ್ಟ್ರಿಬ್ಯೂಷನ್ ತಗೊಂಡಿದ್ದೀರಾ ಅಲ್ವಾ? ಸೊ ಕನ್ನಡದಲ್ಲಿ ಸಿನಿಮಾ ಯಾಕಿಲ್ಲ ಅನ್ನುವಂತ ಪ್ರಶ್ನೆ ಏನಾದ್ರು ಮಾಡಿದ್ರಾ ಅಂತ? ಅಂದ್ರೆ ಇದು ನಮ್ದು ಮತ್ತೆ
ಕನ್ನಡದಲ್ಲಿ ಅವ್ರು ಆಪ್ಷನ್ ಕೊಟ್ಟಿದ್ದಾರೆ, ನಾವು ಅದನ್ನು ಸ್ವಲ್ಪ ಹೋಲ್ಡಲ್ಲಿ ಇಟ್ಟಿದ್ದೀವಿ. ತೆಲುಗುನ ಫಸ್ಟು ನೋಡಲಿ ಜನ, ಆಮೇಲೆ ಕನ್ನಡನ ಅಪ್ರೋಚ್ ಮಾಡಿದ್ದೀವಿ, ಅದಕ್ಕೆ ಟೈಮ್ ತೊಗೊಂಡಿದ್ದೀವಿ.
ಅಮ್ಮ, ಈಗ ಬೇರೆ ಭಾಷೆ ಸಿನಿಮಾಗಳು ಈ ಸಂದರ್ಭದಲ್ಲಿ ರಿಲೀಸ್ ಆದಾಗ ಈ ತರದ ವಿಷಯ ತುಂಬಾ ಆಗಿದೆ. ಅಂದ್ರೆ ಕನ್ನಡ ವರ್ಷನ್ ಅನ್ನ ಪ್ಲೇ ಮಾಡ್ತಾ ಇಲ್ಲ ಅನ್ನುವಂತ ಸಮಸ್ಯೆ ಸಾಕಷ್ಟು.
ಓಕೆ, ಅವರು ಖಂಡಿತ ಫಸ್ಟ್ ಆಪ್ಷನ್ನು ಕನ್ನಡಕ್ಕೆ ಕೊಟ್ಟರು ತಗೊಳ್ಳಿ ಅಂತ. ನಮಗೆ ನಾವು ಫಸ್ಟು ತೆಲುಗಲ್ಲಿ ಅವರು ಮಾಡಿರೋದ್ರಿಂದ ಫಸ್ಟು ನಾವಿಲ್ಲಿ ಆಡಿಯನ್ಸು, ತೆಲುಗು ಆಡಿಯನ್ಸು ನೋಡಿ ಅವರು ಸಿನಿಮಾನ ಓಕೆ ಆದಮೇಲೆ ಕನ್ನಡದವ್ರಿಗೆ ಇಷ್ಟ ಆದರೆ ಮತ್ತೆ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಅಮ್ಮ, ಇವಾಗ ಎಲ್ಲ ಬರೋ ಪ್ಯಾನ್ ಇಂಡಿಯಾ ಸಿನಿಮಾಗಳು ಕನ್ನಡದಲ್ಲೂ ಬರ್ತಿದೆಯಲ್ಲ, ಇದು ಅಟ್ ಎ ಟೈಮಲ್ಲಿ.
ಅಲ್ಲ, ಅವ್ರು ಎಲ್ಲ ಭಾಷೆಯಲ್ಲೂ ರೆಡಿ ಇದ್ದಾರೆ, ಬಟ್ ನಾವು ಎರಡು ಭಾಷೆ ತೊಗೊಂಡಿದ್ದೀವಿ. ಮತ್ತು ನಮ್ಮದು ಕನ್ನಡ ಪಿಕ್ಚರ್ ಆದಾಗ ನಾವು ಇಲ್ಲಿ ತೊಗೊಳ್ಳೋಣ, ತೆಲುಗು ಪಿಕ್ಚರ್ ಆಗಿದ್ದರಿಂದ ಅವ್ರ ಭಾಷೆನ ಇಲ್ಲಿ ಹೆಂಗೆ ನೋಡ್ತಾರೆ ಅಂತ ನಾವು ತೊಗೊಂಡಿದ್ದೀವಿ. ಬಟ್ ಕನ್ನಡ ಬೇಕು ಅಂತ ಕೇಳ್ತಾ ಇದ್ದಾರೆ, ತೊಗೊಳ್ತೀವಿ ಮುಂದಿನ ದಿನಗಳು.
ಅಲ್ಲ, ಅದು ಬಂದ್ರೆ ಒಳ್ಳೇದಲ್ಲ ಈಗೆಲ್ಲ.
ಅಲ್ಲ, ಹೌದು, ನೋಡಬೇಕಲ್ಲ ಜನ ಥಿಯೇಟ್ರಿಗೆ ಬಂದು. ನೀವು ಹೇಳ್ತಿದ್ದೀರಾ ತಗೋಬೇಕಂದ್ರೆ ನೋಡಿದ್ರೆ ತಗೋತೀವಿ, ಖಂಡಿತ ತಗೋತೀವಿ.
ಅಲ್ಲ, ಈಗ
ಅಲ್ಲ, ಈಗ ಬರೋ ಎಲ್ಲ ಸಿನಿಮಾಗಳು ನೋಡ್ತಾರೆ ಅಂತ ಈಗ ಬೇರೆ ಸಿನಿಮಾಗಳು ನೋಡ್ತಾರೆ ಅಂತ ಬರೋದಿಲ್ಲ, ರಿಲೀಸ್ ಮಾಡ್ತಾರೆ.
ಅಲ್ಲ,
ರಿಲೀಸ್ ಮಾಡಾದ್ಮೇಲೆ ಕೆಲವರು ಕನ್ನಡ
ಕನ್ನಡ ಫಸ್ಟ್ ಆದ್ಯತೆ ಕನ್ನಡ ಕೊಡ್ತೀವಿ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ. ಈಗ ನಮ್ಮದು ಕಾಂತಾರ ಬರ್ತಿದೆ, ಫಸ್ಟ್ ನಮ್ಗೆ ಇಲ್ಲಿ ತೊಗೋತೀವಿ, ಬೇರೆಯವ್ರು ಅಲ್ಲಿ ತೊಗೋತಾರೆ. ಅದೇ ಥರ ನಾವಿಲ್ಲಿ ಫಸ್ಟು ತೆಲುಗು ತೊಗೊಂಡಿದ್ದೀವಿ, ನೆಕ್ಸ್ಟು ಕನ್ನಡನ ಆಪ್ಷನ್ ಇಟ್ಕೊಂಡಿದ್ದೀವಿ. ಜನ ಕೇಳಿದರೆ ಖಂಡಿತ ಅದಕ್ಕೆ ಒಂದು ಡಿಮ್ಯಾಂಡ್ ಬಂದರೆ ಖಂಡಿತ ತೊಗೋತೀವಿ.
ಅಲ್ಲ, ಕಾಂತಾರ ಬೇರೆ ಲ್ಯಾಂಗ್ವೇಜ್ ಹೋದ್ರು
ಅಮ್ಮ, ನೀವು ಕನ್ನಡದವರೇ ಹಾಕಿ,
This one I can also
ಇರಿ ಇರಿ, ಕನ್ನಡ
ಕನ್ನಡದವ್ರೆ ಹಾಕಿ ಫಸ್ಟ್ ಕನ್ನಡಕ್ಕೆ ನೀವು ಪ್ರಿಫರೆನ್ಸ್ ಕೊಡ್ಲಿಲ್ಲ ಅಂದ್ರೆ ಹೆಂಗಮ್ಮ?
ಕನ್ನಡ ಕೊಟ್ಟಿಲ್ಲ ಅಂತ ಯಾರು ಹೇಳಿದ್ದು? ಕನ್ನಡದಲ್ಲಿ ಮಾಡಿಲ್ಲ ಅವರು.
ಅಲ್ಲ, ನೀವು ತೆಲುಗು ನೋಡ್ಕೊಂಡು ಆಮೇಲೆ ಕನ್ನಡ ನೋಡೋಣ ಅಂತ ಹೇಳ್ತಿದ್ದೀರಾ ತೆಲುಗು.
ಅಲ್ಲಮ್ಮ, ಕನ್ನಡದ ಕೇಳಮ್ಮ, ಕನ್ನಡನೂ ನಾವು ಆಪ್ಷನ್ ಇಟ್ಕೊಂಡಿದ್ದೀವಿ.
ಸರಿ, ಕನ್ನಡ ಆಪ್ಷನ್ ಆಗೋಯ್ತು ನಿಮ್ಗೆ.
ಕನ್ನಡ ಸಿನಿಮಾ ಅಲ್ವಲ್ಲಮ್ಮ ಇದು?
ಅಲ್ಲಮ್ಮ, ಕನ್ನಡ ಸಿನಿಮಾ ಅಲ್ಲ ಅಂದ್ರೆ ಎಲ್ಲದೂ ಈಗ ಪ್ಯಾನ್ ಇಂಡಿಯಾ ಭಾಷೆಗಳು ಬರ್ತಿದೆ.
I will say that.
ನೀವು ಇದನ್ನ ಆಪ್ಷನ್ ಆಗಿ ಇಟ್ಕೊತಿದ್ದೀರಾ ತಾನೇ ಕನ್ನಡ ಮಾಡೋಣ ಅಂತ.
ಇಲ್ಲ, ಕನ್ನಡ ಸಿನಿಮಾನ ನಾನು ಆಪ್ಷನ್ನಾಗಿ ಇಟ್ಕೊಂಡಿಲ್ಲಮ್ಮ, ತೆಲುಗು ಸಿನಿಮಾ ಇದು.
ಈಗ ಪ್ರಶ್ನೆ ಸಿಂಪಲ್ ಏನ್ ಗೊತ್ತಾ, ಈಗ ತೆಲುಗುನು ಬರ್ತದೆ, ತಮಿಳು ಬರ್ತದೆ, ಕನ್ನಡದಲ್ಲಿ ಒಟ್ಟಿಗೆ ಮಾಡ್ಬೋದಿತ್ತು, ಒಟ್ಟಿಗೆ ನೋಡ್ತಿದ್ರು.
ಹಾಂ,
ಎಷ್ಟೋ ಬರೋ ಪರಭಾಷಾ ಸಿನಿಮಾಗಳು ಒಟ್ಟಿಗೆ ರಿಲೀಸ್ ಆಗುತ್ತೆ. ಇಲ್ಲಿಂದ ಕಾಂತಾರ ಸಿನಿಮಾ ಅಲ್ಲೋದ್ರು ಕೂಡ ಡೈರೆಕ್ಟ್ ರಿಲೀಸ್ ಮಾಡ್ಕೋತಾರೆ ಅವರು. ಅಲ್ಲಿ ತೆಲುಗು ಸಿನಿಮಾ ನೋಡೋಣ ನೋಡ್ತಾರೆ ಪಾಯಿಂಟ್ ಅಲ್ಲ, ಆ ರಿಲೀಸ್ ಆಗ್ಬೇಕು ಅನ್ನೋದು ಇಲ್ಲೂ ಬರ್ಬೋದಿತ್ತಲ್ಲ ಅನ್ನೋದಷ್ಟೇ. ನೀವು ಕನ್ನಡ ಆಪ್ಷನ್ ನೋಡೋಣ ಅಂತಂದ್ರೆ ಮತ್ತೆ ಅದೇ ರೀತಿ ಅರ್ಥ ಆಗ್ತದೆ ಅಂತ.
ಕನ್ನಡನ ನಾವು ಫಸ್ಟು ತೆಲುಗು ತಮಿಳಿಗೆ ನಮಗೆ ಇದ್ದಿದ್ದು, ಕನ್ನಡ ನಮಗೆ ಅವರು ಬೇರೆಯವ್ರಿಗೆ ಆಪ್ಷನ್ ಇದೆ, ನಮಗಿಲ್ಲ. ಅದೇನೆ ರೆಡಿ ಇದೆ, ಇರಿ ಇರಿ ಕೇಳಿ.
I will say that actually.